ಸಿಂದಗಿ ತಾಲೂಕಿನ ಗಣಿಹಾರ ಗ್ರಾಮದ ತೋಟದ ಪಕ್ಕದಲ್ಲಿ ಗಂಡನ ಪತ್ನಿಯ ಕ್ರೂರ ಹತ್ಯೆ ಮಾಡಿರುವ ಘಟನೆ ಬೆಳಕಿಗೆ ಬಂದಿದೆ. ಪರಮಣ್ಣ ಆನಗೊಂಡ ಎನ್ನುವಾತನು ಮಧ್ಯರಾತ್ರಿ ಒಂದು ಗಂಟೆಯ ಸುಮಾರಿಗೆ ಪ್ರತಿದಿನದಂತೆ ಹಂದಿ ಓಡಿಸಲು ಪಟಾಕಿ ಸಿಡಿಸೋಣ ಎಂದು ಪತ್ನಿ ನೀಲಮ್ಮಳನ್ನ ಕರೆದೊಯ್ದುಕೊಂಡು ತೋಟಕ್ಕೆ ಕರೆದೊಯ್ದಿದ್ದ. ಮನೆಯಲ್ಲಾದ ಚಿಕ್ಕ ಗಲಾಟೆಯಿಂದ ಒಳಗೊಳಗೆ ಹೊಂಚಾಕುತ್ತಿದ್ದ ಮುದುಕ ಪರಮಣ್ಣ ಕಬ್ಬು ಕಟಾವಿನಿಂದ ಪತ್ನಿಯನ್ನ ಹತ್ಯೆ ಮಾಡಿದ್ದಾನೆ ಎಂದು ಪ್ರಾಥಮಿಕ ಮಾಹಿತಿ ತಿಳಿಸಿದೆ. ಹತ್ಯೆಯ ನಂತರ ಶವವನ್ನ ಪಕ್ಕದ ಹೊಲದ ಬಾವಿಯ ಬಳಿಗೆ ಕೊಂಡೊಯ್ದು ಎರಡು ಭಾಗಗಳಾಗಿ ಕ್ರೂರವಾಗಿ ಕತ್ತರಿಸಿ ಅಲ್ಲಿನ ದೊಡ್ಡದಾದ ಕಲ್ಲೊಂದು ಎತ್ತಿ ಹಾಕಿ ದೇಹಕ್ಕೆ ಅದೇ ಕಲ್ಲು ಕಟ್ಟಿ ಬಾವಿಗೆ ಎಸೆದಿದ್ದಾನೆ ಎನ್ನಲಾಗಿದೆ. ಕೃತ್ಯ ಮುಗಿಸಿ ಅದೇ ಬಾವಿಯಲ್ಲಿ ಸ್ನಾನ ಮಾಡಿ ಪರಾರಿಯಾಗಿದ್ದಾನೆ ಎನ್ನಲಾಗಿದೆ. ಸಣ್ಣ ಮನೆ ಗಲಾಟೆ ಇಂದು ಹತ್ಯೆಗೆ ಕಾರಣವಾಗಿರಬಹುದು ಎಂದು ಶಂಕಿಸಲಾಗಿದೆ. ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಪರಮಣ್ಣನಿಗಾಗಿ ಶೋಧ ಆರಂಭಿಸಿದ್ದಾರೆ. ಮೃತಳ ಒಂದು ಭಾಗ ಬಾವಿಯಿಂದ ಹೊರತೆಗೆದರೆ ಇನ್ನೊಂದು ಭಾಗಕ್ಕೆ ಶೋಧ ಕಾರ್ಯಾಚರಣೆ ನಡೆದಿದೆ. ಗ್ರಾಮಸ್ಥರು ಭೀಕರ ಹತ್ಯೆ ಕಂಡು ಎಂತಹ ರಾಕ್ಷಸ ಎಂದು ಹಿಡಿಶಾಪ ಹಾಕಿದರೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ.